ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ತುಂಬ ಸ್ನೇಹಿತರು ವಾಸ್ತುಶಾಸ್ತ್ರದ ಬಗ್ಗೆ ಏನಾದರೂ ಒಂದು ವಿಷಯ ಮಾತಾಡಿ ಅಂತ ಕೇಳಿದ್ದಾರೆ. ಈಗ ವಾಸ್ತುಶಾಸ್ತ್ರದ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ನಾನು ಕೊಡ್ತೀನಿ. ವಾಸ್ತುಶಾಸ್ತ್ರದಲ್ಲಿ 12 ತಿಂಗಳಲ್ಲಿ, ಈ 12 ತಿಂಗಳಲ್ಲಿ ಯಾವ ಮಾಸದಲ್ಲಿ ಮನೆ ಕೆಲಸ ಆರಂಭವಾದರೆ ಬೇಗ ಮುಗಿಯುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಷಯವಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವಿಶೇಷವಾಗಿ ವೈಶಾಖ ಶುಕ್ಲ ಪಕ್ಷದಲ್ಲಿ ಆರಂಭ ಮಾಡಿದ್ರೆ ವಾಸ್ತುಪುರುಷ ರಾಜಯೋಗದಲ್ಲಿರ್ತಾನೆ, ಬೇಗ ಕೆಲಸ ಮುಗಿಯುತ್ತೆ. ನಂತರ ಶ್ರಾವಣ ಮಾಸ ಶುಕ್ಲ ಪಕ್ಷದಲ್ಲಿ ರಾಜಯೋಗದಲ್ಲಿರ್ತಾನೆ ವಾಸ್ತುಪುರುಷ, ಆಗ ಕೆಲಸ ಆರಂಭ ಮಾಡಿದ್ರು ಬೇಗ ಮುಗಿಯುತ್ತೆ. ಇನ್ನು ಕಾರ್ತಿಕ ಮಾಸ ತುಂಬ ವಿಶೇಷವಾಗಿರುತ್ತೆ. ಈ ಕಾರ್ತಿಕ ಮಾಸ ಶುಕ್ಲ ಪಕ್ಷ ರಾಜಯೋಗದಲ್ಲಿರ್ತಾನೆ, ಆ ಸಂದರ್ಭದಲ್ಲಿ ಮನೆ ಕೆಲಸ ಕೈ ಹಾಕಿದ್ರೆ ಬೇಗ ಮುಗಿಯುತ್ತೆ. ಅದ ನಂತರ ಮೇಘ ಮಾಸ ಶುಕ್ಲ ಪಕ್ಷ ರಾಜಯೋಗದಲ್ಲಿರ್ತಾನೆ. ಹಾಗಾಗಿ ಈ ರಾಜಯೋಗದಲ್ಲಿರುವಂತಹ ಸಂದರ್ಭದಲ್ಲಿ ಮನೆಯ ಕೆಲಸವಾಗಲಿ ಮನೆ ಆರಂಭವಾಗಲಿ ಮಾಡೋದ್ರಿಂದ ಬೇಗ ನಮ್ಮ ಕೆಲಸ ಕಾರ್ಯಗಳು ಮುಗಿಯುತ್ತೆ. ಅದೇ ರೀತಿ ಪ್ರಾರಂಭದ ಒಂದು ಹಂತದಲ್ಲಿ ಯಾವುದೇ ರೀತಿಯಾದಂತಹ ವಸ್ತುಗಳನ್ನು ತರ್ಬೋದು ಮನೆ ಕಟ್ಟೋದಕ್ಕೆ. ಆದರೆ ಮುಖ್ಯವಾಗಿ ಮರಳು, ಸಿಮೆಂಟು, ಕಬ್ಬಿಣ ಈ ಮೂರು ವಸ್ತುಗಳು ಮನೆ ಕಟ್ಟುವ ಮುನ್ನ ಬೇಗ ಬಂದರೆ ಆ ಮನೆ ನಿರ್ಮಾಣ ಹಂತವರೆಗೂ ಹೋಗೋದು ತುಂಬ ನಿಧಾನವಾಗಿ ನಡೆಯುತ್ತದೆ, ಹಂತ ಹಂತವಾಗಿ ನಡೆಯುತ್ತದೆ. ಮನೆ ಕಟ್ಟುವಾಗ ಮೊದಲು ನಾವು ತರಬೇಕಾದ ವಸ್ತು ಇಟ್ಟಿಗೆ. ಇದು ನಾವು ಮನೆ ಕಟ್ಟುವ ಮುನ್ನ ಈ ಇಟ್ಟಿಗೆ ಈ ಒಂದು ತಿಂಗಳಲ್ಲಿ ಬೇಗ ತಂದರೆ ಬೇಗ ಮನೆ ಕಟ್ಟುವ ಒಂದು ಸಂದರ್ಭಗಳು ಹೆಚ್ಚಾಗಿರುತ್ತದೆ. ಇದನ್ನು ಉಪಯೋಗಿಸಿ ಮಾಡಿ ನೋಡಿ. ನಮಸ್ಕಾರ.
If you like the video, please like, share and subscribe the channel. Thank you.